ಸ್ನೇಹಿತರೆ, ಬಿಳೆ ಮತ್ತು ನೀಲಿ ಶಂಖಪುಷ್ಪ ಹೂವಿನಲ್ಲಿ ಔಷಧೀಯ ಅಂಶಗಳು ತುಂಬಿಕೊಂಡಿವೆ. ಆಯುರ್ವೇದದ ಪ್ರಕಾರ ಬಿಳೆ ಮತ್ತು ನೀಲಿ ಶಂಖಪುಷ್ಪದ ಬೇರನ್ನು ಉಪಯೋಗಿಸಿ ಮಾನಸಿಕ ಅಸ್ವಸ್ಥತೆಗೆ, ಆತಂಕ ನಿವಾರಣೆಗೆ, ಉದರ ಸಂಬಂಧಿ ರೋಗಗಳಿಗೆ, ಅರೆತಲೆ ಶೂಲೆಗೆ, ಹೆಸರೇ ಸೂಚಿಸುವಂತೆ ದೇಹಕ್ಕೆ ಪುಷ್ಟಿ ಕೊಡುವಲ್ಲಿ ಇವುಗಳ ಪಾತ್ರ ತುಂಬ ಮಹತ್ತರವಾದ್ದು. ಈ ಹೂವನ್ನು ಬಳಸಿಕೊಂಡು ನಾವು ಅನೇಕ ಪಾನೀಯಗಳಲ್ಲಿ, ಅಡುಗೆಗಳಲ್ಲಿ ಉಪಯೋಗಿಸಿಕೊಳ್ಳಬಹುದು. ಶುಭಾ ರಮೇಶ್ ಅವರು ಈ ಹೂವನ್ನು ಬಳಸಿಕೊಂಡು ಯಾವ ರೀತಿಯಾಗಿ ಚಹಾದ ರೀತಿಯಲ್ಲಿ ಕುಡಿಯಬಹುದು ಅಂತ ತೋರಿಸಿದ್ದಾರೆ. ಬಿಸಿ ನೀರನ್ನು ಹಾಕಿದವಾಗ ಈ ಹೂವಿನ ಬಣ್ಣವು ಬಿಡುತ್ತೆ. ಈ ಪಾನೀಯಕ್ಕೆ ನಾವು ಲಿಂಬೆ ರಸ ಮತ್ತು ಜೇನುತುಪ್ಪವನ್ನು ಸೇರಿಸಿ ಕುಡಿಯೋದರಿಂದ ಆಯಾಸ ನಿವಾರಣೆಯಾಗುತ್ತೆ, ಬಾಯಾರಿಕೆ ನಿವಾರಣೆಯಾಗುತ್ತೆ, ಬಾಯಿಯಲ್ಲಿ ಆಗುವ ಹುಣ್ಣು ಕಡಿಮೆ ಆಗುತ್ತೆ. ಹೀಗೆ ಹಲವು ರೋಗಗಳಿಗೆ ಇದು ಆಯುರ್ವೇದ ಮದ್ದಿನ ರೀತಿಯಲ್ಲಿ ಉಪಯೋಗಿಸಿಕೊಳ್ಳಬಹುದು. ನಾನೀಗ ಈ ಹೂವಿನ ರಸವನ್ನು, ಅಂದರೆ ಕಷಾಯವನ್ನು ಉಪಯೋಗಿಸಿಕೊಂಡು ಮೊಸರನ್ನವನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನೋಡಲು ಆಕರ್ಷಕವಾಗಿರುವ ಈ ಹೂವನ್ನು ಬುಡದಲ್ಲಿರುವ ಭಾಗವನ್ನು ಕತ್ತರಿಸಿ ಕೇವಲ ನೀಲಿಯಾಗಿರುವ ವಸ್ತುವನ್ನು ತೆಗೆದುಕೊಂಡರೆ ಆಕರ್ಷಣೀಯವಾದ ನೀಲಿ ರಸವು ಉತ್ಪತ್ತಿಯಾಗತ್ತೆ. ಅಂದರೆ ಬಿಸಿ ನೀರಿನಲ್ಲಿ ಕುದಿಸಿದವಾಗ ಇದರ ಬಣ್ಣವೆಲ್ಲ ಬಿಟ್ಟುಕೊಂಡು ಬರುತ್ತೆ. ನೋಡಿ, ಈ ರೀತಿಯಾಗಿ ನಾನು ಏಳೆಂಟು ಹೂವುಗಳನ್ನು ಉಪಯೋಗಿಸಿ ಸ್ವಲ್ಪವೇ ಮೊಸರನ್ನ ಮಾಡೋದು ಹೇಗೆ ಅಂತ ತೋರಿಸ್ತಾ ಇರೋದು. ನೋಡಿ, ಈ ರೀತಿಯಾಗಿ ಇದಕ್ಕೆ ನೀರನ್ನು ಹಾಕಿ ಚೆನ್ನಾಗಿ ಕುದಿಸಿದರೆ ಕಡು ನೀಲಿ ಬಣ್ಣದ ರಸವು ನಮಗೆ ಯಾವುದೇ ಅನ್ನ ಅಥವಾ ಇತ್ಯಾದಿಗಳಲ್ಲಿ ಉಪಯೋಗಿಸೋಕ್ಕೆ ಸಿದ್ಧವಾಗಿರುತ್ತೆ. ನೀರು ಕುದಿಯಲು ಪ್ರಾರಂಭವಾದ ಒಂದೆರಡು ನಿಮಿಷಗಳಲ್ಲಿಯೇ ಹೂವಿನ ಬಣ್ಣವೆಲ್ಲ ಬಿಟ್ಟುಕೊಂಡು ಬರುತ್ತೆ. ಹೂವಿನ ಪಕಳಗಳನ್ನು ಹಿಂಡಿ ತೆಗೆಯಬೇಕು. ನಂತರ ಅನ್ನವನ್ನು ಮಾಡಿಕೊಂಡು ಆರಲು ಬಿಡ ಬಿಡಬೇಕು. ನಾನಿಲ್ಲಿ ಮೊಸರನ್ನವನ್ನು ಮಾಡ್ತಾ ಇರೋದ್ರಿಂದ ಅನ್ನವನ್ನು ಆರಿಸಿಕೊಂಡಿದ್ದೀನಿ. ನಂತರ ಒಂದು ಬಾಣಲೆಗೆ ತುಪ್ಪವನ್ನು ಹಾಕಿಕೊಂಡು ತುಪ್ಪಕ್ಕೆ ಉದ್ದಿನಬೇಳೆ, ಜೀರಿಗೆ, ಸಾಸಿವೆ, ಕರಿಬೇವು ಮತ್ತು ಸಂಡಿಗೆ ಮೆಣಸನ್ನು ಹಾಕಿದ್ದೀನಿ. ಅಂದರೆ ಮಜ್ಜಿಗೆ ಮೆಣಸನ್ನು ಹಾಕಿಕೊಂಡಿದ್ದೀನಿ. ಮೊಸರನ್ನಕ್ಕೆ ಹಸಿ ಮೆಣಸಿನ ಬದಲು ಈ ರೀತಿಯಾಗಿ ಈ ಮಜ್ಜಿಗೆ ಮೆಣಸು ಅಥವಾ ಸಂಡಿಗೆ ಮೆಣಸನ್ನು ಹಾಕಿದರೆ ರುಚಿಯನ್ನು ಜಾಸ್ತಿ ಕೊಡುತ್ತೆ. ನಂತರ ಇದಕ್ಕೆ ಕರಿಬೇವನ್ನು ಹಾಕಿಕೊಂಡು ಒಗ್ಗರಣೆಯನ್ನು ತಯಾರಿಸಿಕೊಳ್ಳಬೇಕು. ಒಗ್ಗರಣೆಯು ಸಿದ್ಧವಾಗುತ್ತಿದ್ದಂತೆಯೇ ನಾವು ಇದಕ್ಕೆ ನೀಲಿ ಶಂಖಪುಷ್ಪವನ್ನು ಕುದಿಸಿ ಈ ರೀತಿಯಾಗಿ ತಯಾರಿಸಿದ ರಸವನ್ನು ತಯಾರಿಸಿಟ್ಟುಕೊಂಡ ಒಗ್ಗರಣೆಗೆ ಬೆರೆಸಿಕೊಳ್ಳಬೇಕು. ನೋಡಿ, ನೀಲಿಯದಾದ ಈ ರಸವನ್ನು ಹಾಕಿಕೊಂಡು ಸ್ವಲ್ಪ ಕುದಿ ಬರುತ್ತಿರುವಂತೆಯೇ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಾವು ಮೊದಲೇ ಸಿದ್ಧಪಡಿಸಿಟ್ಟುಕೊಂಡ ಅನ್ನವನ್ನು ಹಾಕಿ ಒಮ್ಮೆ ಸೌಟಿನಿಂದ ಕೈಯಾಡಿಸಿಕೊಂಡರೆ ಇದರ ಬಣ್ಣವೆಲ್ಲವೂ ಅನ್ನದೊಡನೆ ಬೆರೆತುಕೊಂಡು ನೋಡಲು ಆಕರ್ಷಕ ಬಣ್ಣವನ್ನು ಕೊಡುತ್ತೆ. ಮೊದಲೇ ಅನ್ನವನ್ನು ಇದರಲ್ಲೂ ಮಾಡಿಕೊಳ್ಳಬಹುದು, ಆದರೆ ತುಂಬ ಹೂವುಗಳು ಬೇಕಾಗಿರುವುದರಿಂದ ಸ್ವಲ್ಪವೇ ಹೂವುಗಳಲ್ಲೂ ಈ ರೀತಿಯಾಗಿ ನೀಲಿಯಾದ ಅನ್ನವನ್ನು ಸಿದ್ಧಪಡಿಸಿಕೊಂಡು ಆರಲು ಬಿಡಬೇಕು. ಮೊಸರನ್ನವನ್ನು ಮಾಡ್ತಾ ಇರೋದ್ರಿಂದ ಮೊಸರನ್ನು ಹಾಕುವಾಗ ಅನ್ನವು ಬಿಸಿಯಾಗಿದ್ದರೆ ಮೊಸರು ಒಡೆಯುವ ಸಂಭವ ಇರುತ್ತೆ. ಹಾಗಾಗಿ ಈ ರೀತಿಯಾಗಿ ಅನ್ನವನ್ನು ನೀಲಿ ರಸದಲ್ಲಿ ಕಲಸಿಕೊಂಡು ಇದಕ್ಕೆ ರುಚಿಗೆ ದ್ರಾಕ್ಷಿಯನ್ನು ಹಾಕಿಕೊಂಡಿದ್ದೀನಿ. ಆರಿದ ನಂತರ ಇದಕ್ಕೆ ಗಟ್ಟಿಯಾದ ಮೊಸರನ್ನು ಮತ್ತು ಸ್ವಲ್ಪ ಹಾಲನ್ನು ಬೆರೆಸಿಕೊಂಡರೆ ತಿನ್ನಲು ರುಚಿಯಾಗಿರುತ್ತದೆ. ನೋಡಿ, ಈ ರೀತಿಯಾಗಿ ಮೊಸರು ಮತ್ತು ಹಾಲನ್ನು ಬೆರೆಸಿಕೊಂಡ ಈ ಶಂಖಪುಷ್ಪದ ಮೊಸರನ್ನವು ಬೇಸಿಗೆ ಕಾಲದಂತೂ ತಂಪಾಗಿರುತ್ತದೆ. ವಿಭಿನ್ನ ರೀತಿಯಲ್ಲಿ ಮಾಡಿದ ಈ ಶಂಖಪುಷ್ಪದ ಮೊಸರನ್ನದ ವಿಡಿಯೋವು ನಿಮಗೂ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ತಮಗೆಲ್ಲರಿಗೂ ಧನ್ಯವಾದಗಳು.